ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 33ನೇ ಕ್ವಶನನ್ನು ನೋಡೋಣ. Consider the following statements in respect of digital rupee. So ಇದು again economics question. Central bank digital currency ಅಂತ ಹೇಳಿ ಏನು ಕಾನ್ಸೆಪ್ಟನ್ನು ಇಂಟ್ರೊಡ್ಯೂಸ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಕ್ವಶನ್ ಇದೆ. ಇದರ ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, it is a sovereign currency issued by the Reserve Bank of India in alignment with its monetary policy. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, it appears as liability on RBI's balance sheet. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, it is insured against inflation by its very design. ನಾಲ್ಕನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, it is freely convertible against commercial bank money and cash. Which of the statements given above are correct ಅಂತ ಹೇಳಿ ಕೇಳಿದ್ದಾರೆ. ಸೊ ಇದನ್ನು ತಿಳ್ಕೊಳ್ಳೋ ಸಲುವಾಗಿ ನಾವೊಂದು ಪ್ರೆಸ್ ರಿಲೀಸಿಗೆ ಹೋಗೋಣ. ಸೊ ಇದು ಬಂದ್ಬಿಟ್ಟು central bank digital currency e rupees in the form of digital token that represents legal tender. ಇದು ಫೆಬ್ರವರಿ 6, 2023ನೇ news. It was stated by Union Minister of State for Finance Shri Pankaj Chaudhary written reply to question Lok Sabha. So ಇದು ಬಂದ್ಬಿಟ್ಟು ಏನು ಪೈಲಟ್ ಪ್ರಾಜೆಕ್ಟ್ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿದ್ರು. ಎಂಟು ಬ್ಯಾಂಕಲ್ಲಿ ಇಶ್ಯೂ ಮಾಡ್ತಾ ಇದ್ರು. ಇದು ಸೇಮ್ ಆಕ್ಚುಯಲ್ ಕರೆನ್ಸಿ ಏನಿರುತ್ತಲ್ಲ, ಅದ್ರ ಥರನೇ ಇರ್ತದೆ. ಸೊ ಅದಕ್ಕೆ ಯಾವ ರೀತಿಯಾಗಿ ಆಕ್ಚುಯಲ್ ಕರೆನ್ಸಿಗೆ, ಫಿಸಿಕಲ್ ಕರೆನ್ಸಿಗೆ ಏನು ಇನ್ಫ್ಲೇಷನ್ ಅಪ್ಲೈ ಆಗುತ್ತಲ್ಲ, ಇದಕ್ಕೂ ಕೂಡ ಇನ್ಫ್ಲೇಷನ್ ಅಪ್ಲೈ ಆಗುತ್ತೆ. ಸೊ ಅದರಲ್ಲಿ ಇಲ್ಲಿ ಲಾಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ ನೋಡಿದ್ರೆ, ಅದು RBI issues only one digital currency on behalf of government, the central bank digital currency, which is liability of the central bank. So ಇದು ಸೆಂಟ್ರಲ್ ಬ್ಯಾಂಕ್ ಅಂದ್ರೆ RBIನ ಲಯಬಿಲಿಟಿ ಅದು. ಸೊ ಯಾವ ಥರ ನಮ್ಮ ಕರೆನ್ಸಿನೂ ಲಯಬಿಲಿಟಿ RBIಗೆ, ಅದೇ ಥರ ಇದನ್ನು ಲಯಬಿಲಿಟಿ, the minister stated. So ಇಲ್ಲಿ ವಾಪಸ್ ಹೋಗಿ ನಾವು ಚೆಕ್ ಮಾಡಿದ್ರೆ ಇದು ಹೌದು, ಇದು ಲಯಬಿಲಿಟಿ. ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಮತ್ತು ಒಂದನೇ statement, sovereign currency issued by Reserve Bank of India, ಇದು ಕರೆಕ್ಟ್ ಇದೆ. It is insured against inflation. So inflation ಇದಕ್ಕೇನು ಇನ್ಶೂರೆನ್ಸ್ ಇಲ್ಲ ಇನ್ಫ್ಲೇಷನ್ ಅಗೇನೆಸ್ಟ್. ಯಾವ ರೀತಿಯಾಗಿ ಫಿಸಿಕಲ್ ಕರೆನ್ಸಿಗೆ ಏನು ಇನ್ಫ್ಲೇಷನ್ ಎಫೆಕ್ಟ್ ಆಗುತ್ತಲ್ಲ, ಇದಕ್ಕೂ ಕೂಡ ಎಫೆಕ್ಟ್ ಆಗುತ್ತೆ. ನಾಲ್ಕನೇದು ಬಂದ್ಬಿಟ್ಟು, it is freely convertible against commercial bank, ಇದು ಕರೆಕ್ಟ್ ಆಗುತ್ತೆ. ಸೊ ಆನ್ಸರ್ ಬಂದ್ಬಿಟ್ಟು ಡಿ ಆಗುತ್ತೆ, 1, 2 and 4. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.